ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ, ತಮ್ಮ ಬೆಂಬಲ ಇರಲಿ. ಬೆಂಬಲಿಸುವುದು ಸಾಧ್ಯ ಆಗದಿದ್ದರೆ ತಮ್ಮ ಪ್ರೀತಿ ಇರಲಿ. ಎಸ್, ಬಹಳ ದಿನಗಳ ನಂತರ ನಿನ್ನೆ ಒಬ್ಬರು ಆಡಿದ ಮಾತು ಅದು ಬಹಳ ಮುಖ್ಯವಾದ್ದು ಅಂತ ನಂಬಿದ್ದೇನೆ ನಾನು. ಅವರು ಯಾರಿಗೆ ಒಂದು ಸಂದೇಶವನ್ನು ನೀಡಬೇಕಾಗಿತ್ತೋ ಆ ಸಂದೇಶವನ್ನು ನೀಡಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರಾಗಿರುವ ಮೋಹನ್ ಭಾಗವತ್ ಅವರು, ಸಂಘ ಚಾಲಕರು, ಸರ್ಸಂಘ ಚಾಲಕರು. ಅವರು ನಿನ್ನೆ ನಾಗಪುರದಲ್ಲಿ RSS ಕಾರ್ಯಕರ್ತರ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದರು. ಆ ಮಾತು ಕೇವಲ ಮೇಲ್ನೋಟಕ್ಕೆ ನೋಡುವಷ್ಟು ಸರಳ ಆಗಿರಲಿಲ್ಲ. ಅವರು ಏನು ಹೇಳಬೇಕೋ ಅನ್ನೋದನ್ನು ಹೇಳಿದರು. ಯಾರಿಗೆ ಆ ಸಂದೇಶವನ್ನು ತಲುಪಿಸ್ಬೇಕೋ ಅದನ್ನು ತಲುಪಿಸಿದ್ರು. ಇದೇನು ಅಂತ ನೋಡೋದಕ್ಕಿಂತ ಮೊದಲು ಸ್ವಲ್ಪ ನಾವು ಹಿಂದೆ ಹೋಗೋಣ. ಚುನಾವಣೆಯ ಸಂದರ್ಭದಲ್ಲಿ ಯಾವಾಗ ಪ್ರಚಾರ ನಡೀತಾ ಇತ್ತೋ ಆವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬಹಿರಂಗವಾಗಿ ಪ್ರಚಾರ ನಡೆಸುತ್ತಿಲ್ಲ ಅನ್ನುವ ಮಾತುಗಳಿತ್ತು. ಬಹಳಷ್ಟು ಜನ ಸಂಘದ ಕಾರ್ಯಕರ್ತರುಗಳೇ ಒಂದು ಡಿಸ್ಟೆನ್ಸನ್ನು ಕಾಪಾಡ್ಕೊಂಡು ಬಂದಿದ್ರು BJP ಜೊತೆಗೆ. ಈ ಬಗ್ಗೆ ನಾನು ಎಪಿಸೋಡ್ ಕೂಡ ಮಾಡಿದ್ದೆ, ಈ ಬಗ್ಗೆ ನಾನು ಮಾತನಾಡಿದ್ದೆ. ಸಂಘದ ಭಕ್ತರು ಬಂದು ನನಗೆ ಬಾಯಿಗೆ ಬಂದಂಗೆ ಬೈದಿದ್ರು, ಏ ಭಟ ನಿನಗೇನು ಗೊತ್ತು, ಮೋಹನ್ ಭಾಗವತರು ಫೋನ್ ಮಾಡಿದ್ರ, ಯಾರು ಹೇಳಿದ್ರು ನಿನಗೆ, ಈ ರೀತಿ ರಿಯಾಕ್ಷನ್ಗಳಿದ್ದು. ನಂತರ ಸಂಘದ ಪರವಾಗಿ ಒಂದು ಎಕ್ಸಿಟ್ ಪೋಲ್ ರೀತಿಯ ಒಂದು ಸಮೀಕ್ಷೆಯನ್ನು ಮಾಡಿಸಲಾಗಿತ್ತು. ಆ ಸಮೀಕ್ಷೆ ಪ್ರಕಾರ ಅವರು BJP absolute majority ಬರಲ್ಲ ಅಂತಿತ್ತು. ಸೊ ಸುಮಾರು 220, 25ರಿಂದ 30, 35ರವರೆಗೆ ಬರಬಹುದು ಅನ್ನುವುದು RSS ಸಮೀಕ್ಷೆ ಆಗಿತ್ತು. ಅವರ ಸಮೀಕ್ಷೆ ಕೂಡ ಸತ್ಯ ಆಯಿತು. ಆ ವಿಚಾರದ ಮೇಲೆ ನಾನೊಂದು ಎಪಿಸೋಡ್ ಮಾಡಿದ್ದೆ. ಆವಾಗಲೂ ಯಾರ್ಯಾರೋ ಬಾಯಿ ಮಾತಾಡ್ತಿದ್ರು ಅವ್ರನ್ನ. ಈಗ ಮೋಹನ್ ಭಾಗವತ್ ಆಡಿರುವ ಮಾತುಗಳೇನಿವೆ ಅದು BJP ಮತ್ತು RSS ನಡುವಿನ ಸಂಬಂಧದ ಮೇಲೆ ಒಂದು ಬೆಳಕು ಚೆಲ್ಲುತ್ತೆ ಬಹಳ ಮುಖ್ಯವಾಗಿ. ಅದರ ಜೊತೆಗೆ ಅವರು ಎತ್ತಿರುವ ಪ್ರಶ್ನೆಗಳೇನಿವೆ ಅದು ಕೂಡ ಪ್ರಸಕ್ತ ಸಂದರ್ಭದಲ್ಲಿ ಬಹಳ ಮುಖ್ಯವಾದ್ದು.
ಅವರು ನಿನ್ನೆಯ ನಾಗ್ಪುರದ ಭಾಷಣದಲ್ಲಿ ಮೂರು ಪ್ರಮುಖ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ವಿಚಾರಗಳು ಯಾವುವು ಅಂತ. ಮೊದಲನೇದಾಗಿ ಮಣಿಪುರದ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ. ಮಣಿಪುರದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ದಾರೆ. ಎರಡನೇದು, ಇವತ್ತಿನ ಸಂದರ್ಭದಲ್ಲಿ ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳ ಜವಾಬ್ದಾರಿಯ ಬಗ್ಗೆ ಮೋಹನ್ ಭಾಗವತ್ ಮಾತನಾಡಿದ್ದಾರೆ. ಅದನ್ನು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರತಿಪಕ್ಷ ಅದು ವಿರೋಧ ಪಕ್ಷ ಅಲ್ಲ ಅನ್ನುವುದನ್ನು ತಿಳ್ಕೋಬೇಕು. ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳಿಗೂ ಒಂದು ಸ್ಥಾನ ಇದೆ. ಯಾಕೆಂದರೆ ಪ್ರತಿಯೊಂದು ವಿಚಾರದಲ್ಲೂ ಎರಡು ರೀತಿಯ ಅಭಿಪ್ರಾಯಗಳಿರ್ತವೆ ಅಂತಾರೆ ಮೋಹನ್ ಭಾಗವತ್. ಹೀಗಾಗಿ ಒಂದು ಅಭಿಪ್ರಾಯ ಇದ್ದಾಗ ಇನ್ನೊಂದು ಅದಕ್ಕೆ ವ್ಯತಿರಿಕ್ತವಾದ ಅಭಿಪ್ರಾಯ ಕೂಡ ಹೊರಗಡೆ ಬರುತ್ತೆ. ಆದ್ದರಿಂದ ಅದು ಪ್ರತಿಪಕ್ಷ, ಅದಕ್ಕೆ ಗೌರವ ಕೊಡಬೇಕಾದ್ದು ಅನಿವಾರ್ಯ ಅನ್ನುವ ಮಾತನ್ನು ಮೋಹನ್ ಭಾಗವತ್ ಹೇಳ್ತಾರೆ. ಮೂರನೇ ವಿಷಯ ಅವರು ಮಾತನಾಡಿದ್ದು ಅಹಂಕಾರದ ಬಗ್ಗೆ. ಅಹಂಕಾರ ಒಳ್ಳೆಯದಲ್ಲ ಅಂತ ಹೇಳುವ ಮೋಹನ್ ಭಾಗವತ್, ನಾವು ಕೆಲಸ ಮಾಡಬೇಕು ನಿಜ, ಆದರೆ ಎಲ್ಲವೂ ನನ್ನಿಂದಲೇ ನನ್ನಿಂದಲೇ ಎಲ್ಲ ಅನ್ನುವ ಮನಸ್ಥಿತಿ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಈ ಮೂರೂ ವಿಚಾರಗಳೇನಿವೆ, ಇದು ವಿಚಾರವಾಗಿ ಅವರು ಹೇಳುತ್ತಿರುವುದು ನಿಜವಾದದ್ದು. ಅದು ಯಾರನ್ನ ಉದ್ದೇಶಿಸಿ ಹೇಳಿದ್ದಾರೆ ಅಂದರೆ ಸರ್ಕಾರವನ್ನು ಉದ್ದೇಶಿಸಿ ಹೇಳಿದ್ದಾರೆ. ಸರ್ಕಾರವನ್ನು ಉದ್ದೇಶಿಸಿ ಹೇಳಿದ್ದಾರೆ ಅಂದರೆ ಮೋದಿಯವರನ್ನು ಉದ್ದೇಶಿಸಿ ಹೇಳಿದ್ದಾರೆ. ಸರ್ಕಾರವನ್ನು ಉದ್ದೇಶಿಸಿ ಹೇಳಿದ್ದಾರೆ ಅಂದರೆ ಅವರು ಗೃಹ ಸಚಿವ ಅಮಿತ್ ಶಾ ಅವರನ್ನು ಉದ್ದೇಶಿಸಿ ಹೇಳಿದ್ದಾರೆ. ರಕ್ಷಣಾ ಸಚಿವ ಸನ್ಮಾನ್ಯ ರಾಜನಾಥ್ ಸಿಂಗ್ ಅವರನ್ನು ಉದ್ದೇಶಿಸಿ ಹೇಳಿದ್ದಾರೆ. ಅಂದರೆ ಈ ಸರ್ಕಾರದಲ್ಲಿ ಯಾರು ಶಕ್ತಿಯುತರಾಗಿದ್ದಾರೆ ಅವರನ್ನು ಉದ್ದೇಶಿಸಿ ಮೋಹನ್ ಭಾಗವತ್ ಈ ಮಾತನ್ನು ಹೇಳಿದ್ದಾರೆ. ಮಣಿಪುರದ ವಿಚಾರದಲ್ಲಿ ಅವರು ಏನು ಹೇಳಿದ್ದಾರೆ, ಮಣಿಪುರದಲ್ಲಿ ಶಾಂತಿ ಪ್ರಶ್ನೆ ಏನಿದೆ ಅದು ಸ್ಥಾಪನೆಯಾಗಬೇಕು ಅನ್ನೋ ಮಾತನ್ನು ಹೇಳ್ತಾರಲ್ವ, ಅದು 100ಕ್ಕೆ 100 ಸತ್ಯವಾದದ್ದು. ಆದರೆ ಮಣಿಪುರ ಹೊತ್ತಿ ಉರಿದು ಒಂದು ಸ್ಮಶಾನದ ರೀತಿ ಆಗೋಯ್ತಲ್ಲ ಒಂದು ವರ್ಷದಲ್ಲಿ, ಇಲ್ಲಿಯವರೆಗೆ ಮೋಹನ್ ಭಾಗವತ್ ಯಾಕೆ ಮಾತನಾಡಿರಲಿಲ್ಲ, ಯಾಕೆ ಮೌನವಾಗಿದ್ರು? ಇದುವರೆಗೆ ಒಂದು ವರ್ಷದವರೆಗೆ ಮೋಹನ್ ಭಾಗವತ್ ಅವರಿಗೆ ಮಣಿಪುರ ಭಾರತದ ಭಾಗ ಅಂತ ಅನಿಸುವುದಕ್ಕೆ ಸಮಯ ಬೇಕಾಗಿತ್ತು ಅವರಿಗೆ. ಮಹಿಳೆಯರ ಬೆತ್ತಲೆ ಮೆರವಣಿಗೆ ನಡೆದು ಹೋಯ್ತಲ್ಲ ಮಣಿಪುರದಲ್ಲಿ, ಅತ್ಯಾಚಾರಗಳು ನಡೆದು ಹೋಯ್ತಲ್ಲ. ಆ ಸಂದರ್ಭದಲ್ಲಿ ಮಣಿಪುರ ಭಾರತದ ಭಾಗ ಅಂತ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುವವರಿಗೆ, ಭಜಿಸುವವರಿಗೆ ಅರ್ಥ ಆಗಿಲ್ವಾ? ಮಣಿಪುರ ಮಾತೃಭೂಮಿ ಅದು ಅಂತ ಅನಿಸೇ ಇಲ್ವಾ ಅವರಿಗೆ? ಈಗ ಒಮ್ಮೆಲೆ ಯಾಕೆ ಅವರಿಗೆ ಅನಿಸೋ ಪ್ರಾರಂಭ ಆಗಿದೆ? ಮಣಿಪುರದಲ್ಲಿ ಶಾಂತಿ ನೆಲೆಸಬೇಕು ಅಂತೇಳಿ ಅವರು 6 ತಿಂಗಳ, 8 ತಿಂಗಳ, 9 ತಿಂಗಳ, 10 ತಿಂಗಳ ಮೊದಲೇ ಹೇಳಿದರೆ ಆಗ ಅವರಿಗೆ ಯಾವ ಗೌರವ ಬರ್ತಿತ್ತು? ಆಗ ಅವರು ಬಾಯಲ್ಲಿ ಕಡುಬು ಹಾಕೊಂಡಿದ್ರ? ಏನು ಮಾಡ್ತಿದ್ರು ಅವರು? ಈ ಪ್ರಶ್ನೆಗಳಿಗೂ ಕೂಡ ಉತ್ತರ ನೀಡಬೇಕಾದ್ದು ಮೋಹನ್ ಭಾಗವತ್ ಅವರ ಕರ್ತವ್ಯ ಆಗಿದೆ ಮಣಿಪುರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಎರಡನೇದು, ಅವರು ಹೇಳಿದ್ದು ವಿರೋಧ ಪಕ್ಷವಲ್ಲ ಪ್ರತಿಪಕ್ಷ ಅನ್ನೋದು. I appreciate. ನಾವು ಪತ್ರಿಕೋದ್ಯಮ ಮಾಡುವಾಗ ಕನ್ನಡದಲ್ಲೂ ಕೂಡ ವಿರೋಧ ಪಕ್ಷ ಅಂತ ಬರೀತಿರ್ಲಿಲ್ಲ. ನಾವು ಕನ್ನಡಪ್ರಭದಲ್ಲಿ ಬರೀಬೇಕಾದ್ರೆ ನಮಗೆ ಪ್ರತಿಪಕ್ಷ ಅಂತ ಬರೀಬೇಕು ಅಂತಲೇ ನಮ್ಮ ಸಂಪಾದಕರಾಗಿದ್ದ ಖಾದರಿ ಶಾಮಣ್ಣವರು ನಮಗೆ ಕಲಿಸಿದ್ದು. ಸ್ಟಿಲ್ ಅದಾದ ಮೇಲೆ ನಾನು ವಿರೋಧ ಪಕ್ಷ ಅನ್ನುವ ಶಬ್ದವನ್ನು ಬಳಸಲ್ಲ, ಪ್ರತಿಪಕ್ಷ ಅಂತ ಹೇಳ್ತೀನಿ. ಈ ಮೋಹನ್ ಭಾಗವತ್ ಕೂಡ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಪ್ರತಿಪಕ್ಷ, ವಿರೋಧ ಪಕ್ಷ ಅಲ್ಲ. ವಿರೋಧ ಮಾಡುವುದಕ್ಕಲ್ಲ, ಅವರು ಒಂದು ವಿಚಾರದ ಬಗ್ಗೆ ಇರುವ ಇನ್ನೊಂದು ಅಭಿಪ್ರಾಯವನ್ನು, ಇನ್ನೊಂದು ಮುಖವನ್ನು ಅವರು ತೆರೆದಿಡ್ತಾರೆ ಅನ್ನೋ ಮಾತನ್ನು ಮೋಹನ್ ಭಾಗವತ್ ಹೇಳ್ತಾರೆ. ಅದು ನಿಜ ಕೂಡ, ಸುಳ್ಳಲ್ಲ. ಆದರೆ ಪ್ರತಿಪಕ್ಷ ಅಂತ ಹೇಳುವ ಮೂಲಕ ಜನತಂತ್ರದ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಪ್ರಯತ್ನಿಸುವ ಮೋಹನ್ ಭಾಗವತ್ ಅವರು ಈ 10 ವರ್ಷಗಳ ಕಾಲ ಅವರ ಕೃಪಾಶೀರ್ವಾದ ಸರ್ಕಾರ ಇತ್ತಲ್ಲ, ಆವಾಗ ಏನು ಮಾಡಿದ್ರು? ಎಸ್ಪೆಷಲಿ ಕಳೆದ 5 ವರ್ಷಗಳಲ್ಲಿ ಲೋಕಸಭೆಯಿಂದ ಪ್ರತಿಪಕ್ಷದ 70-80 ಶಾಸಕರನ್ನು ಎತ್ತಿ ಹೊರಗೆ ಹಾಕಿ ಸಸ್ಪೆಂಡ್ ಮಾಡಲಾಯ್ತಲ್ಲ, ಆಗ ಮೋಹನ್ ಭಾಗವತ್ ಅವರು ಎಲ್ಲೋಗಿದ್ರು? ಆಗ ಅವರಿಗೆ ಇದು ಪ್ರತಿಪಕ್ಷ, ಇದು ವಿರೋಧ ಪಕ್ಷವಲ್ಲ ಅಂತ ಅನಿಸಿರ್ಲಿಲ್ವಾ? ಸೊ ಕೇಂದ್ರದಲ್ಲಿ ಅಧಿಕಾರ ನಡೆಸುತ್ತಿರುವವರು ಸದನದಲ್ಲಿರುವ ಪ್ರತಿಪಕ್ಷವನ್ನು ತಮ್ಮ ವಿರೋಧ ಪಕ್ಷ ಅಂತ ಅಂದುಕೊಂಡು ವಿರೋಧಿಗಳನ್ನು ಹತ್ತಿಕ್ಕುವ ಎಲ್ಲ ಮೆಕ್ಯಾನಿಸಮ್ಗಳನ್ನು ಬಳಸ್ಕೊಳ್ಳೋದು ಪ್ರಾರಂಭ ಮಾಡಿದ್ರು. ಆಗ ಮೋಹನ್ ಭಾಗವತ್ ಅವರು ಎಲ್ಲೋಗಿದ್ದರು? ಇದಕ್ಕೂ ಅವರು ಉತ್ತರ ನೀಡಬೇಕಾಗಿದೆ ಅಲ್ವಾ? ಕಳೆದ 5 ವರ್ಷಗಳಿಂದ ಭಾರತದ ಜನತಂತ್ರದಲ್ಲಿ ಪ್ರತಿಪಕ್ಷಗಳನ್ನು ದಮನ ಮಾಡುವುದಕ್ಕೆ ಆಡಳಿತಾರೂಢ ಪಕ್ಷ ಎಲ್ಲ ಅಸ್ತ್ರಗಳನ್ನು ಬಳಸ್ಕೊಳ್ತು. ಸದನದಲ್ಲಿ ಕೆಲವು ವಿಚಾರಗಳ ಪ್ರಸ್ತಾಪಕ್ಕೆ ಅವಕಾಶ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್, ಅದಾನಿ ವಿಚಾರಕ್ಕಿರ್ಬೋದು, ಹೀಗೆ ಅದನ್ನು ಪಟ್ಟಿ ಮಾಡ್ತಾ ಹೋಗೋದು, ರಫೇಲ್ ವಿಚಾರಕ್ಕಿರ್ಬೋದು. ಈ ಸರ್ಕಾರಕ್ಕೆ ಮುಜುಗರವಾಗುವ ಯಾವುದೇ ಅಂಶವನ್ನು ಪ್ರಸ್ತಾಪ ಮಾಡುವುದಕ್ಕೆ ಅವಕಾಶ ಕೊಡದಂತೆ ಮೋದಿ ನೇತೃತ್ವದ ಸರ್ಕಾರ ಮಾಡ್ತಲ್ಲ, ಆಗ ಸನ್ಮಾನ್ಯ ಮೋಹನ್ ಭಾಗವತ್ ಅವರು ಏನು ತಿಂತಾ ಇದ್ರು?
ಕೇಸರಿ ಬಾತ್ ತಿಂತಿದ್ರ? ಆಗ ಅವ್ರಿಗೆ ಯಾಕೆ ನೆನಪಾಗಿಲ್ಲ? ಇದು ಪ್ರತಿಪಕ್ಷ, ವಿರೋಧ ಪಕ್ಷವಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಆ ಆಡಳಿತ ಪಕ್ಷಕ್ಕಿರುವಷ್ಟೇ ಹಕ್ಕು, ಜವಾಬ್ದಾರಿ ಎಲ್ಲವೂ ಕೂಡ ಪ್ರತಿಪಕ್ಷಗಳಿಗಿದೆ ಅನ್ನುವ ಬೋಧನೆಯನ್ನು ಮೋಹನ್ ಭಾಗವತ್ ಯಾಕೆ ಮಾಡಿಲ್ಲ? The third thing I am coming. ಈಗ ಮೂರನೇ ವಿಚಾರ ಹೇಳ್ತೀನಿ. ಎರಡು ಮಣಿಪುರದ ವಿಚಾರ ಹೇಳಿದ್ದೀನಿ, ಏನು ಹೇಳಿದ್ದಾರೆ ಅವರು ಅನ್ನೋದ. The second, ವಿರೋಧ ಪಕ್ಷವಲ್ಲ ಪ್ರತಿಪಕ್ಷ, ಅದಕ್ಕೂ ಸಹ ಎಲ್ಲ ರೀತಿಯ ಗೌರವ ಕೊಡಬೇಕು ಅಂತ ಹೇಳಿದ್ದು. I agree for that, but the timing and chronology. Come to the third point, what Mohan Bhagwat said. ಅಹಂಕಾರದ ಬಗ್ಗೆ ಮಾತನಾಡಿದ್ದಾರೆ. ನಾವು ಕೆಲಸ ಮಾಡಬೇಕು, ಆದರೆ ಎಲ್ಲವನ್ನೂ ನಾನೇ ಮಾಡಿದ್ದೇನೆ ಅನ್ನುವ ಅಹಂಕಾರ ಸಲ್ಲದು, ಒಳ್ಳೆಯದಲ್ಲ. ಸೊ ಇದು ಒಂದು ರೀತಿಯ ಬಾಣ. ಈ ಬಾಣವನ್ನು ಬಿಟ್ಟಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ, ಅನುಮಾನ ಇಲ್ಲ. ನರೇಂದ್ರ ಮೋದಿಯವರಿಗೆ ಅಹಂಕಾರ ಇದೆ ಅನ್ನುವುದು ಅರ್ಥ ಮಾಡಿಕೊಳ್ಳುವುದಕ್ಕೆ ಮೋಹನ್ ಭಾಗವತ್ ಇಷ್ಟು ಕಾಲ ಯಾಕೆ ತೆಗೆದುಕೊಂಡ್ರು? ಅವ್ರಿಗೆ ಮೊದಲೇ ಅರ್ಥ ಆಗಬೇಕು, ಯಾರಿಗಾದರೂ ಅರ್ಥ ಆಗುತ್ತೆ. ಮೋದಿಯವರ ಇಡೀ ಬಿಹೇವಿಯರ್ ನೋಡಿದರೆ ಅದೊಂದು ದೊಡ್ಡ ಅಹಂಕಾರದ ಮೂಟೆ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅನ್ನೋದು. ಅವರ ಮುಖದ ಮೇಲೆ ಎಂದೂ ಒಂದು ನಗು ಬರಲ್ಲ. ನಗುನಲ್ಲಿ ಹಲವು ರೀತಿ ನಗು ಇದೆ, ಅದು ಮನಸ್ಸನ್ನು ತೆರೆದಿಡುತ್ತೆ. ನೀವು ಮುಕ್ತ ಹೃದಯವನ್ನು ಹೊಂದಿದ್ರೆ, ಮನಸ್ಸು ಮುಕ್ತವಾಗಿದ್ದರೆ ನೀವು ಮುಕ್ತವಾಗಿ ನಗ್ತೀರಿ. ಮೋದಿ ಎಂದೂ ಕೂಡ ಮುಕ್ತವಾಗಿ ನಗಲ್ಲ. ಎಲ್ಲ ಈ ಸರ್ವಾಧಿಕಾರಿಗಳು ಹಾಗೆ ಮುಕ್ತವಾಗಿ ನಗಲ್ಲ. ಸೊ ಈ ಮೋದಿಯವರಿಗೆ ಅಹಂಕಾರ ಇದೆ ಅನ್ನುವುದು ಮೋಹನ್ ಭಾಗವತರಿಗೆ ಈಗ ಗೊತ್ತಾಗಬೇಕಾಯ್ತಾ? ಅಥವಾ ಇದೆಲ್ಲ ಗೊತ್ತಿದ್ದು ಕೂಡ ಅವರ ಜೊತೆ ಚೆನ್ನಾಗಿರಬಹುದು ಅಂತ ಸುಮ್ಮನಿದ್ದರ ಮೋಹನ್ ಭಾಗವತ್ ಅವರು? ಈಗ ಸಂಪೂರ್ಣ ಸಂಬಂಧ ಕೆಟ್ಟ ಮೇಲೆ RSS ನಮಗೆ ಅಗತ್ಯ ಇಲ್ಲ ಅಂತ ಹೇಳಿ ನಡ್ಡಾರಂತ ನಡ್ಡಾರೇ ಹೇಳಿದ ಮೇಲೆ ಈಗ ಇದ್ದಕ್ಕಿದ್ದಕ್ಕೆ ಮೋಹನ್ ಭಾಗವತ್ ಅವರೇ ಜ್ಞಾನೋದಯ ಆಯ್ತಾ? ಈಗ ಜ್ಞಾನೋದಯ ಆದಮೇಲೆ ಅಥವಾ ಯಾವ ವಿಚಾರಗಳು ತಮಗೆ ಗೊತ್ತಿತ್ತೋ ಅದನ್ನು ಮನಸ್ಸಿನಲ್ಲಿ ಹಾಗೆ ಇಟ್ಕೊಬಿಟ್ಟು ಈಗ ಸಂಬಂಧ ಕೆಟ್ಟ ಮೇಲೆ ಮೋಹನ್ ಭಾಗವತರು ಅದನ್ನು ಹೇಳ್ತಿದ್ದಾರೆ ಅಷ್ಟೇ. ಈಗ ಇದ್ರ ಬಗ್ಗೆ ಕಾಂಗ್ರೆಸ್ಸಿಗೆ ಭಾಳ ಸಂತೋಷ ಆಗಿದೆ. ಪ್ರತಿಪಕ್ಷಗಳೆಲ್ಲ ಮೋಹನ್ ಭಾಗವತ್ ಹೇಳಿದ್ದು 100ಕ್ಕೆ 100 ನಿಜ ಅಂತಿದ್ದಾರೆ. ನಂಬೇಡಿ, ಠಕ್ಕರನ್ನು ನಂಬ್ಕೂಡುದು.
ದಡ್ಡರನ್ನು ನಂಬುವುದು, ಯಾಕಂದರೆ ಒಂದು ನಿಮಿಷ ದಡ್ಡರಾಗಿರ್ತಾರೆ, ಪಾಪ ಗೊತ್ತಿರಲ್ಲ ಅಂತ ಟಕ್ರನ್ನು ನಂಬ್ಕೊಳ್ಳೋದು. ಆದ್ದರಿಂದ ಮೋಹನ್ ಭಾಗವತ್ ಅವರ ಈ ಮಾತಿನಲ್ಲಿ ನನಗೆ ಟಕ್ಕತನ ಕಾಣ್ತಾ ಇದೆ. ಇನ್ನೊಂದು ರೀತಿ ಸರ್ಕಾರವನ್ನು, ಮೋದಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದಕ್ಕಾಗಿ ಅವರು ಈ ಮಾತನ್ನು ಹೇಳ್ತಿದ್ದಾರೆ ಹೊರತು ಇದರನ್ನು ವಿರೋಧಿಸುವ ದೃಷ್ಟಿಯಿಂದ ಅಲ್ಲ. ಆದ್ದರಿಂದ ನಿನ್ನೆ ನಾಗ್ಪುರದಲ್ಲಿ ಅವರು ಆಡಿರುವ ಮಾತುಗಳೇನಿವೆ ಅದು ರಾಜಕಾರಣವೇ. ಅದು ಈ ಸರ್ಕಾರವನ್ನು ಮತ್ತೆ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದಕ್ಕೆ, ಒಂದು ರೀತಿಯಲ್ಲಿ ಬೆದರಿಸುವುದಕ್ಕೆ, ಒಂದು ರೀತಿಯಲ್ಲಿ ಹೆದರಿಸುವುದಕ್ಕೆ ಮೋಹನ್ ಭಾಗವತ್ ಈ ಮಾತುಗಳನ್ನು ಹೇಳಿದ್ದಾರೆ ಹೊರತು ಅದು ಪ್ರಾಮಾಣಿಕವಾಗಿ ಅವರ ಹೃದಯದಿಂದ ಬಂದ ಮಾತು ಅಂತ ನನಗನ್ನಿಸ್ತಾ ಇಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸಾಧ್ಯ ಆಗದಿದ್ದರೆ, ಸಹಾಯ ಮಾಡೋದಕ್ಕೆ ಸಾಧ್ಯ ಆಗದಿದ್ದರೆ ಒಂದು ಮುಷ್ಟಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.